ಇಬ್ಬರು ಗಂಡಂದಿರ ಮುದ್ದಿನ ಹೆಂಡತಿ. ಒಂದೇ ಮನೆಯಲ್ಲಿ ವಾಸ, ಒಟ್ಟಿಗೆ ಊಟ, ಆಟ. ಹಿಂದೆ ದ್ರೌಪದಿಗೆ ಐದು ಗಂಡಂದಿರು ಅಂತ ಕೇವಲ ಪುರಾಣದಲ್ಲಿ ಕೇಳಿದ್ವಿ. ಗಂಡಸರು ಬಹಳಷ್ಟು ಮಹಿಳೆಯರನ್ನ ಮದುವೆಯಾಗೋದನ್ನು ನೋಡಿದೀವಿ. ಆದ್ರೆ ಇಲ್ಲೊಬ್ಬ ಸುಂದರಿ ಇಬ್ಬರು ಹುಡುಗರನ್ನ ಮದುವೆಯಾಗಿದ್ದಾಳೆ. ಎಷ್ಟೋ ಜನ ಗಂಡ ಇದ್ರು ಇನ್ನೊಂದ್ ಕಡೆ ಅಕ್ರಮ ಸಂಬಂಧ ಇಟ್ಕೊಂಡಿರ್ತಾರೆ. ಹುಡುಗರು ಕೂಡ ಅಷ್ಟೇ, ಬೇರೆ ಮಹಿಳೆಯರ ಸಹವಾಸವನ್ನು ಮಾಡಿರ್ತಾರೆ. ಆದ್ರೆ ಈಕೆ ಮಾತ್ರ ಪ್ರೀತಿಯಿಂದ ಇಬ್ಬರು ಗಂಡಂದಿರ ಜೊತೆ ಖುಷಿಯಿಂದ ಸಂಸಾರ ಮಾಡ್ತಾ ಇದ್ದಾಳೆ. ಆಕೆಯ ಗಂಡಂದಿರು ಕೂಡ ಆಕೆಗೆ ಯಾವುದೇ ರೀತಿ ತೊಂದರೆ ಕೊಡದೆ ಖುಷಿಯಿಂದ ನೋಡ್ಕೋತಾರಂತೆ. ಮೂವರು ಒಂದೇ ಮನೆಯಲ್ಲಿ ಇರ್ತಾರೆ. ಒಟ್ಟಿಗೆ ಊಟ, ಒಟ್ಟಿಗೆ ಕೆಲಸ, ಒಟ್ಟಿಗೆ ಮಲಗ್ತಾರಂತೆ. ಇವಳ ಕುತ್ತಿಗೆಯಲ್ಲಿ ಎರಡು ತಾಳಿಗಳು ಕೂಡ ಇವೆ. ಡಿಜಿಟಲ್ ಭಾರತ್ ಐನೂರ ಅರವತ್ಮೂರು ಎಂಬ ಇನ್ಸ್ಟಾಗ್ರಾಂ ಪೇಜ್ ವರದಿಗಾರನ ಜೊತೆ ಮುಕ್ತವಾಗಿ ಮೂವರು ಮಾತನಾಡಿದ್ದಾರೆ. ಏನೇ ಆಗ್ಲಿ, ಗುಪ್ತವಾಗಿ ಮಾಡುವ ಅಕ್ರಮ ಸಂಬಂಧಕ್ಕಿಂತ ಇವಳದ್ದು ಒಳ್ಳೆಯದು ಅಂತ ಕೆಲವರು ಮಾತಾಡ್ತಿದ್ದಾರೆ. ಇನ್ನು ಕೆಲವು ಸಂಪ್ರದಾಯಸ್ಥರು ಎಂಥಾ ಕಾಲ ಬಂತಯ್ಯ ಅಂತ ಗುನುಗ್ತಿದ್ದಾರೆ.
ಇದು ಎಂಥ ಲೋಕವಯ್ಯ, ಹೊಸತನವ ಕೊಡುವ ಹೊಸ ವಿಷಯ ಅರಿವ, ಹೊಸತನವ ಕೊಡುವ ಹೊಸ ವಿಷಯ ಅರಿವ, ಬಯಕೆ ತರುವ ಇದು ಎಂಥ ಲೋಕವಯ್ಯ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.